Yes, so yes, welcome to my S R education channel. So paper two ರೀ, ಕನ್ನಡ ಪೇಪರ್ ಟು ಕನ್ನಡ ಅದನ್ನ ನೋಡ್ತಾ ಹೋಗೋನು. ಓಕೆ, ಸೊ ರಿಮೈನಿಂಗ್ ಎಲ್ಲವೂ ಕೂಡ ಸೋಷಿಯಲ್ ಕಂಪ್ಲೀಟ್ ಬಿಡಿಸಿದೀವಿ, ಇಂಗ್ಲಿಷ್ ಆಗಿದೆ, ಸಂಭವನೀಯ ಕೀ ಉತ್ತರಗಳನ್ನ ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಸೈಕಾಲಜಿ ಆಗಿದೆ. ಸೊ ಕನ್ನಡ ಒಂದು ಉಳ್ಕೊಂಡಿದೆ ಪೇಪರ್ ಟು, ಸೊ ಕನ್ನಡ ಒಂದು ಕೂಡ ಹೇಳ್ಕೊಂಡ್ಬಿಡೋಣ. ಸೊ ಫಸ್ಟ್ ಪ್ಯಾಸೇಜ್ ಕ್ವಶನ್ಸ್ ಗಳನ್ನ ಕೇಳಿದ್ದಾರೆ. ಸೊ ಪ್ಯಾಸೇಜ್ ಅಂತೂ ಓದೋದು ಬೇಡ, ನೀವು ಆಲ್ಮೋಸ್ಟ್ ಕನ್ನಡ ಕೂಡ ಸಿಂಪಲ್ ಅಂಡ್ ಈಸಿ ಆಗಿತ್ತು, ಹಾಗಾಗಿ ನೋಡ್ತಾ ಹೋಗೋಣ. ಈ ರೀತಿಯಾಗಿದೆ. ವೇಟ್ ಅ ಮಿನಿಟ್, ನಿಮ್ಮ ಒಂದು ನೋಟಿಫಿಕೇಶನ್ ಹೋಗಿಲ್ಲ ಅನ್ಸುತ್ತೆ, ನೆಟ್ವರ್ಕ್ ಬಿಸಿ ಇದೆ. Okay, I think thumbnail change ಆಗಿಲ್ವಾ ನೋಡಿ. ಬಯಸಿದ್ದನ್ನ ನೀಡುವ ಅದ್ಭುತ ರಹಸ್ಯ ಶಕ್ತಿಯನ್ನ ಅಡಗಿಸುವ ಜಾಗ ಅಂತ ಇದೆ. ಆಯ್ಕೆ ಪ್ರಶ್ನೆ ಸಂಖ್ಯೆ ಒಂದಕ್ಕೆ ರೈಟ್ ಆನ್ಸರ್ ಮನಸ್ಸಿನ ಆಳದಲ್ಲಿ. ಮನುಷ್ಯ ಬಂಧಿತನಾಗಿರೋದು ಪರಿಮಿತ ಮತ್ತು ಸಂಕುಚಿತ ಭಾವನೆಯಿಂದ. ಎರಡನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಯ್ಕೆ ಫೋರು. ಮನುಷ್ಯನು ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವ ಸ್ಥಿತಿಗೆ ಕಾರಣ ಅಜ್ಞಾನ ರೀ. ಮೂರು. ತುಣುಕು ವಸ್ತುವಿನಲ್ಲಿ ಅಪಾರ ಶಕ್ತಿ ಇದೆ ಎಂದು ಹೇಳಿದವರು ಐನ್ಸ್ಟೈನ್. ಚಿಂತಾಮಣಿ ಎಂದರೆ ಬಯಸಿದ್ದನ್ನ ನೀಡುವಂತಹ ಅದ್ಭುತ ಶಕ್ತಿ. ಐದನೇ ಪ್ರಶ್ನೆಗೆ ಎರಡನೇ ಉತ್ತರ. ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರುವ ಜಾಗ ಹೊರಗಡೆ. ಇನ್ನು ನೆಕ್ಸ್ಟು ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವುದು ಅಂತ ಇದೆ, ಭೂಮಿ ಚಪ್ಪಟೆಯಾಗಿದೆ. ಓಕೆ, ಸೊ ಇವೆಲ್ಲ ನಾನ್ ಬಿಡಿಸಿರುವಂತಹ ಒಂದು ಸಂಭವನೀಯ ಕೀ ಆನ್ಸರ್ಗಳು. ಮೇ ಬಿ ಸ್ವಲ್ಪ ವೇರಿಯೇಷನ್ ನಿಮ್ದು ನಮ್ದು ಆಗಿರ್ಬಹುದು, ಬಟ್ ನೋಡ್ರಿ ಎಷ್ಟ್ ಏನೇನಾಗಿದೆ ಅಂತ ಹೇಳಿ. ಓಕೆ, ಅಂತರ್ಯದಾಳ ಪದದಲ್ಲಿರುವಂತಹ ಸಂಧಿ ಇದು ಸವರ್ಣ ದೀರ್ಘ ಸಂಧಿ ರೀ. ಓಕೆ, ಕೆಲವೊಬ್ರು ಆಗಮ ಸಂಧಿ ಅಂತಾನು ಕೂಡ ಹಾಕಿದ್ದಾರೆ. ನನಗೆ ಎರಡರ ನಡುವೆ ಡೌಟ್ ಇದೆ, ಬಟ್ ನಾನು ಸವರ್ಣ ದೀರ್ಘ ಸಂಧಿ ಹಾಕಿದ್ದೀನಿ. ಓಕೆನಾ? ಸೊ ಎಂಟನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಯ್ಕೆ ನಾಲ್ಕು ರೀ. ನವ ಸಂವತ್ಸರ ಭೂಮಿಗೆ ಭೂ ಹಾ ಭೂಮಿಗೆ ಬರುವಾಗ ಇದನ್ನ ತರೋದು ಅಂತ ಇದೆ, ಸುರಲೋಕದ ಸಂಪದು ಅಂತ ಇದೆ. ಸೊ ಒಂಬತ್ತನೇ ಪ್ರಶ್ನೆಗೆ ರೈಟ್ ಆನ್ಸರ್ ಆಯ್ಕೆ ಮೂರು. ಇನ್ನ ನೆಕ್ಸ್ಟ್ ದಬ್ಬುವುದು ದಬ್ಬುವುದು ಇದನ್ನು ಅಂತ ಇದೆ, ಸಂಶಯ ಮತ್ತು ದ್ವೇಷ ಅಸೂಯೆ. ಹತ್ತನೇ ಪ್ರಶ್ನೆಗೆ ಆಯ್ಕೆ ಎರಡು. ಉರಿಯಬೇಕಿರೋದು ಸತ್ಯದ ಉದ್ದಿನ ಕಡ್ಡಿ ಅಂತ ಇದೆ. ಸೊ ಹನ್ನೊಂದನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು. ನವ ಸಂವತ್ಸರ ಮೀಸಲಾಗಿರೋದು ಪ್ರೇಮಕ್ಕೆ. ಹನ್ನೆರಡನೇ ಪ್ರಶ್ನೆಗೆ ಆಯ್ಕೆ ಒಂದ್ರಿ ಸರಿಯಾಗಿರುವಂತದ್ದು. ಕಲಿಮಲ್ಲ ಬೇವು ಬಲ್ ಬೇವು ಬೆಲ್ಲ ಸವಿಯುವನು. ಓಕೆ, ಹದಿಮೂರನೇ ಪ್ರಶ್ನೆಗೆ ಆಯ್ಕೆ ಮೂರು ರೈಟ್ ಆನ್ಸರ್. ನವ ಸಂವತ್ಸರದೊಂದಿಗೆ ನಮ್ಮನ್ನು ಕರೆದಿರುವುದು ಯುಗಾದಿ. ಹದಿನಾಲ್ಕನೇ ಪ್ರಶ್ನೆಗೆ ಆಯ್ಕೆ ಎರಡು. ಹೆಜ್ಜೇನು ಪದದಲ್ಲಿರುವಂತಹ ಸಮಾಸ ಕರ್ಮಧಾರೆಯ ಸಮಾಸ ರೀ. ಸೊ ಹದಿನೈದನೇ ಪ್ರಶ್ನೆಗೆ ಆಯ್ಕೆ ಎರಡು ರೀ. ವೈಕುಂಠ ಪದದ ಗುಣಿತಾಕ್ಷರ ಓಕೆ ಆಯ್ಕೆ ಮೂರು. ರಮೇಶನು ತನ್ನ ಪುಸ್ತಕವನ್ನ ರವಿ ಮತ್ತು ರಂಜಿತನಿಗೆ ನೀಡಿದನು. ಈ ಪದಗಳಲ್ಲಿರುವ ಆತ್ಮಾರ್ಥಕ ಸರ್ವನಾಮ ಅಂತ ಇದೆ ತನ್ನ. ಆಯ್ಕೆ ಎರಡು. ದ್ವಿರುಕ್ತಿಗೆ ಉದಾಹರಣೆ ಅಂತ ಇದೆ, ಎರಡು ಆಗತ್ತೆ ಎ ಮತ್ತು ಬಿ. ರಿಮೈನಿಂಗ್ ಎಲ್ಲ ಜೋಡಿ ನೋಡಿ, ಸೊ ಹಾಗಾಗಿ ಎ ಮತ್ತು ಬಿ. ಹದಿನೆಂಟನೇ ಪ್ರಶ್ನೆಗೆ ಆಯ್ಕೆ ಮೂರು. ವಿದ್ಯಾರ್ಥಕ ಕ್ರಿಯಾಪದ ಮಾಡುವಿಯ. ಓಕೆ, ಹತ್ತೊಂಬತ್ತನೇ ಪ್ರಶ್ನೆಗೆ ಆಯ್ಕೆ ಮೂರು.
ಸ್ವಾವಲಂಬನೆ ಪದದ ವಿರುದ್ಧಾರ್ಥಕ ಪದ ಪರಾವಲಂಬನೆ, ಆಯ್ಕೆ ನಾಲ್ಕು. ಆಲಿಸುವಿಕೆ ದೋಷಕ್ಕೆ ಸೂಕ್ತವಲ್ಲದ ಕಾರಣ ಆಸಕ್ತಿ ಪೂರ್ಣವಾಗಿ ಕೇಳೋದು. ಇಪ್ಪತ್ತೊಂದನೇ ಪ್ರಶ್ನೆಗೆ ಆಯ್ಕೆ ಮೂರು. ಉಪನ್ಯಾಸ ಪದ್ಧತಿಯ ಒಂದು ಅನಾನುಕೂಲ ಅಂಶ ರೀ, ಮಕ್ಕಳ ಚಟುವಟಿಕೆಗಳಿಗೆ ಅವಕಾಶವಿಲ್ಲದೆ ಇರೋದು. ಸೊ ಇಪ್ಪತ್ತೆರಡನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು. ಗದ್ಯ ಬೋಧನೆಯ ಗುರಿ ಒಂದು, ಎರಡು ಮತ್ತು ಮೂರು. ಪದ ಸಂಪತ್ತು ಮತ್ತು ವಾಕ್ಯ ರಚನೆ ಸಾಮರ್ಥ್ಯ, ಸೊ ಎ ಬಿ ಸಿ ಸರಿ. ಸ್ವತಂತ್ರ ಆಲೋಚನೆ ಯೋಚನೆ ಬೆಳೆಸೋದು, ಲಿಖಿತ ಅಭಿವ್ಯಕ್ತಿ, ಎರಡು ಕೂಡ ರಿಮೈನಿಂಗ್ ಇರುವಂತದ್ದು ಪದ್ಯಕ್ಕೆ ಇದೆ. ಸೊ ಗದ್ಯ ಕೇಳಿದ್ದಾರೆ, ಹಾಗಾಗಿ ಇಪ್ಪತ್ತ್ ಮೂರನೇ ಪ್ರಶ್ನೆಗೆ ಆಯ್ಕೆ ಮೂರು. ವ್ಯಾಕರಣ ಬೋಧನೆಯ ಉದ್ದೇಶವಲ್ಲದು ಅಂತ ಇದೆ, ಪದ್ಯವನ್ನ ರಾಗವಾಗಿ ಹಾಡಲು ಕಲಿಸೋದು. ಸೊ ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಆಯ್ಕೆ ನಾಲ್ಕು. ಭಾಷಾಂತರಕ್ಕೆ ಸೂಕ್ತವಲ್ಲದ ಹೇಳಿಕೆ ಅಂತ ಇದೆ. ಸೊ ಆಯ್ಕೆ ಮೂರು ಇದಕ್ಕೆ ರೈಟ್ ಆನ್ಸರ್ ರೀ. ಮೂಲ ಪಠ್ಯವನ್ನ ಆಧಾರವಾಗಿಟ್ಟುಕೊಂಡು ಹೊಸ ಪಠ್ಯವನ್ನ ಸೃಜಿಸುವುದು ಅಂತ ಇದೆ ಅಲ್ವಾ, ಇದು ಭಾಷಾಂತರಕ್ಕೆ ಒಳ್ಳೇದಾಗಿರುವಂತಹ ಸೂಕ್ತವಲ್ಲದ ಹೇಳಿಕೆಯಾಗಿದೆ. ಸೊ ಇಪ್ಪತ್ತೈದನೇ ಪ್ರಶ್ನೆಗೆ ಆಯ್ಕೆ ಮೂರು ರೈಟ್ ಆನ್ಸರ್. ಘಟಕವು ವ್ಯವಸ್ಥೆಗೊಳಿಸಲ್ಪಟ್ಟ ವಿಜ್ಞಾನ ಅಥವಾ ಕಲೆ ಪರಿಸರದ ಪರಿಸರ ಅರ್ಥಗರ್ಭಿತ ಪ್ರಮುಖ ನೋಟ ಅಂತ ಕರೆದವರು ಎಸ್ ಎನ್ ಎಲ್ ಬಾಸಿಂಗ್ ಅಂತ. ನನ್ಗೆ ಮಾರಿಸನ್ ಅಂಡ್ ಬಾಸಿಂಗ್ ನಡುವೆ ಗೊಂದಲ ಆಯ್ತು, ಬಟ್ ಫೈನಲ್ ನಾನು ಎನ್ ಎಲ್ ಬಾಸಿಂಗ್ ಅಂತಾನೆ ಆನ್ಸರ್ ಹಾಕಿ ಬಂದಿದ್ದೀನಿ, ನೀವು ನೋಡ್ಕೋಬಹುದು. ಓಕೆ, ಇಲ್ಲಿ ನೋಡಿ ನೀವು, ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ, ಓಕೆ ಇದನ್ನ ಹಾಕಿ ಬಂದಿದ್ದಾರೆ ಇವರು ಅಂತ ಹೇಳಿ. ಸೊ ಭಾಷಾ ಪ್ರಯೋಗಾಲಯದಲ್ಲಿ ಭಾಷೆಯನ್ನ ಇದನ್ನಂತೂ ನಾನು ಚೇಂಜ್ ಮಾಡಕ್ ಆಗಲ್ಲ ವಿದ್ಯಾರ್ಥಿಗಳೇ, ಇವಾಗ ನಾನು ಹಾಕ್ ಬಂದಿದ್ದು ಏನಿದೆ ಅದು ರೈಟ್ ಹಾಕೊಂಡ್ ಬಂದಿದ್ದೀನಿ. ಭಾಷಾ ಪ್ರಯೋಗಾಲಯದಲ್ಲಿ ಭಾಷೆಯನ್ನ ಕಲಿಸಲು ಸೂಕ್ತವಲ್ಲದ ವಿಧಾನ ಗ್ರಂಥಾಲಯ ಕಾರ್ಯಾಚರಣೆ ಸೂಕ್ತವಲ್ಲದ ವಿಧಾನ. ಓಕೆ, ಇಪ್ಪತ್ತೇಳನೇ ಪ್ರಶ್ನೆ ರೈಟ್ ಆನ್ಸರ್ ಎರಡು. ಲಿಖಿತ ಪರೀಕ್ಷೆಯ ಅನುಕೂಲವಲ್ಲದ್ದು ಅಂತ ಇದೆ, ದೊಡ್ಡ ಗುಂಪು ನಿರ್ವಹಣೆ ಕಷ್ಟ, ಇದು ಅನುಕೂಲವಲ್ಲದ್ದು. ನನ್ನ ಕೀ ಆನ್ಸರ್ ನಾನು ಹಾಕಿರುವಂತದ್ದು, ಸರಿನಾ? ಸೊ ಇಪ್ಪತ್ತೆಂಟನೇ ಪ್ರಶ್ನೆ ಆಯ್ಕೆ ಮೂರು. ಪ್ರಶ್ನೆ ಪತ್ರಿಕೆಯ ಕನ್ನಡಿ ಅಂತ ಇದೆ, ನೀಲಿ ನಕಾಶರಿ ಬ್ಲೂ ಪ್ರಿಂಟು. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಆಯ್ಕೆ ನಾಲ್ಕು. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿಂದುಳಿಯುವಿಕೆಗೆ ಸೂಕ್ತವಲ್ಲದ ಕಾರಣ ಅಂತ ಇದೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ರೀ. ಮೂವತ್ತನೇ ಪ್ರಶ್ನೆ ಆಯ್ಕೆ ಮೂರು ಇದಕ್ಕೆ ರೈಟ್ ಆನ್ಸರ್. ಸೊ ಇಲ್ಲಿ ಎಲ್ಲಾ ಕೀ ಆನ್ಸರ್ ಗಳನ್ನ ನಾನು ನಿಮ್ಗೆ ಹೇಳಿದೀನಿ. ಸೈಕಾಲಜಿ ಹೇಳಿದೀನಿ, ಸೋಷಿಯಲ್, ಇಂಗ್ಲಿಷ್ ಅಂಡ್ ಕನ್ನಡ ರೀ. All are done. Last time ನಾನು ಅಟೆಂಡೇ ಮಾಡಿರ್ಲಿಲ್ಲ, ಹಾಗಾಗಿ ನನ್ಗೆ ಅಷ್ಟು ಸರಿಯಾಗಿ ಅದು ಕ್ವಶನ್ ಪೇಪರ್ ಕೂಡ ಸಿಕ್ಕಿರ್ಲಿಲ್ಲ. ಈ ಬಾರಿ ನಾನೇ ಅಟೆಂಡ್ ಮಾಡಿದೀನಿ. ಸೊ ಇವೆಲ್ಲ ಕ್ವಶನ್ ಪೇಪರ್ ಕೂಡ ಡನ್ ಇದ್ದು, ಹಾಗಾಗಿ ಬೇಗ ಬೇಗ ನಾನು ಎಲ್ಲವನ್ನು ಕೂಡ ಬಿಡಿಸ್ಬಿಟ್ಟೆ. ಸರಿ, ಸೊ ಪೇಪರ್ ಒನ್ಗೆ ರಿಲೇಟೆಡ್ ಆಗಿ ಈಗ ನೆಕ್ಸ್ಟ್ ನಾನು ಬಿಡಿಸ್ಬೇಕಾಗತ್ತೆ. ಸೊ ಊಟ ಗೀಟ ಮಾಡೋಣ, ಆಮೇಲೆ ನೋಡೋಣಂತೆ ಅದಕ್ಕೆ, ಸರಿನಾ? ಮೂವತ್ತೆಂಟನೇ ಪ್ರಶ್ನೆ ಡಿ ಆಗಲ್ವಾ? ಮೂವತ್ತೆಂಟ ಪವಿತ್ರ, ಇಲ್ಲಿ ಲಾಸ್ಟ್ ಮೂವತ್ತಿದೆ ಅಲ್ವಾ, ಯಾವ್ದು ಮೂವತ್ತೆಂಟು? ಇಂಗ್ಲಿಷ್ ಹೇಳಾಕತ್ತೀರೇನಾ ಪವಿ? ಇಂಗ್ಲಿಷ್ ಹೇಳತ್ತೀರಿ? ಒಂದ್ ನಿಮಿಷ, ಇಂಗ್ಲಿಷ್ ಪೇಪರ್ ಕೂಡ ಇಲ್ಲೇ ಇದೆ. ಸೊ ಒಂದ್ ನಿಮಿಷ ಪವಿ, ನೋಡೋಣ. ವೇರ್ are you? ಹಾ, ಇದನ್ನ ಹೇಳಾತಿಯಲ್ಲ ಪವಿ, ಥರ್ಟಿ ಏಟು. ಇವಾಗ ಹೇಳು ಸ್ವಲ್ಪ, ಇದೆ ಅಲ್ವಾ?
ಒಂಚೂರು ಹೇಳಿ. ನಾನು ಎಂಡ್ ಮಾಡಿಲ್ಲ ಕ್ಲಾಸ್ ಭವಿ. ಮ್ಯಾಮ್ ಪ್ಲೀಸ್ ನಂದು Mohammed Yasin ma'am paper one paper two Kannada part two key answer ಹೇಳಿ. ಅದೇ ಕನ್ನಡನೇ ಹೇಳಿದ್ನಲ್ಲ, ಪೇಪರ್ ಒನ್ ಹೇಳ್ತೀನಿ ಈಗ ನೆಕ್ಸ್ಟ್. ಇಲ್ಲಿ ಇಲ್ಲಿ ಏನಿದೆ ಗೊತ್ತಾ? ಅನ್ವೀಲಿಂಗ್ ರೀ ಮೀನ್ಸ್ ಏನು? ಆಪೆತಿ ಅಲ್ವಾ? ಇದೇನು ಲ್ಯಾಕ್ ಆಫ್ ಇಂಟ್ರೆಸ್ಟ್ ರೀ. ಆಪೆತಿ ಅಂದ್ರೆ ಏನು? ಇಂಟ್ರೆಸ್ಟ್ ಇಲ್ಲ ಅಂತ ಅಲ್ವಾ? Lack of interest. Enthusiasm enthu sorry enthusiastic ಇರ್ಲಿ, ಇಂಟ್ರೆಸ್ಟಿಂಗ್ ಇರ್ಲಿ, ಕ್ಯೂರಿಯಸ್, ಇವೆಲ್ಲ ಮೂರೇ ಒಂದೇ ಜಾತಿಗೆ ಸೇರುವಂತಹ ಪದಗಳು ಇವು. ಓಕೆ, ಇವೆಲ್ಲ ಒಂದೇ ಜಾತಿಗೆ ಸೇರುವಂತಹ ಪದಗಳು. ಬಟ್ ಅಪಿತಿಗೆ ಏನಪ್ಪಾ ಅಂತಂದ್ರೆ ಅನ್ವೀಲಿಂಗ್ ರೀ. ಇದು ಆಡ್ ಒನ್ ಔಟ್ ಇದೆ, ಸರಿನಾ? ಹಾಗಾಗಿ ಆಯ್ಕೆ ಒನ್ ಇದಕ್ಕೆ ಸರಿ ಉತ್ತರ ಆಗತ್ತೆ. ಓಕೆ, ಸರಿ. ಸೊ ಇದಿಷ್ಟು ಆಗಿದ್ದು. ನೆಕ್ಸ್ಟ್ ನಾನು paper one and paper ಟೂದು ಕೂಡ ಕೀ ಆನ್ಸರ್ ಅನ್ನ, ಇದು ಪೇಪರ್ ಒನ್ ಎಲ್ಲ ಅದರಲ್ಲಿರುವಂತಹ ಕನ್ನಡ ಅಂಡ್ ಮ್ಯಾಥ್ಸ್ ರೀ, ಸೈನ್ಸು, ಸೊ ಅವು ಕೂಡ ನೆಕ್ಸ್ಟ್ ಬಿಡಿಸ್ತಾ ಹೋಗ್ತೀನಿ. So thank you so much. ಎಲ್ಲರೂ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಇನ್ನು ನೆಕ್ಸ್ಟ್ ಟಿ ಇ ಟಿ ಮುಗೀತು, ಮುಂದೆ ಸಿ ಇ ಟಿ ಪ್ರಿಪರೇಷನ್ ಆಗೋಣ ಅಂತ ಹೇಳ್ತಾ ಈ ಕ್ಲಾಸನ್ನ ಮುಗಿಸೋಣ್ರಿ. ಹಾ, ಆಪಿತಿ, ಆಪಿತಿ ಸಿನೋನಿಮ್ ಗೊತ್ತ ನಿಮಗೆ? ಆಪಿತಿ ಅಂದ್ರೆ ಏನು ಅದರ ಗೊತ್ತಲ್ವಾ? ಹಾ, ಸಿನೋನಿಮೇ ಕೇಳಿದ್ದಾರೆ. ಆಪಿತಿ ಅಂದ್ರೆ ಏನು? ಇಂಟ್ರೆಸ್ಟ್ ಕಡಿಮೆ ತೋರ್ಸೋದು, ಅದರ ಸಿನೋನಿಮ್ ಅನ್ವೀಲಿಂಗ್ ಆಗತ್ತೆ. ಅದೇ ಹೇಳ್ದೆ ನಾನು, ನೀವು ಏನೇನೋ ತಿಳ್ಕೊತೀರಿ.